Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
Hello, good morning, welcome back to the channel Krupa Malnad. ನಾನು ಕೃಪಾ. ತಲೆಗೆ ಎಣ್ಣೆ ಹಚ್ಚಿಲ್ಲ, ಏನಿಲ್ಲ, ಎಣ್ಣೆ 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 ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ರಾತ್ರಿ ಮಾಯ್ಶ್ಚರೈಸರ್ ಹಚ್ಚೋದಕ್ಕೋ ಎಂತಕ್ಕಂತ ಗೊತ್ತಿಲ್ಲ. ಇವತ್ತು ತಲೆಗೆ ಎಣ್ಣೆ ಹಚ್ಕೊಂಡು ಹಾಗೆ ಮೆಹಂದಿ ಕೂಡ ನೆನೆಸಿದ್ದೀನಿ, ಮೆಹಂದಿ ಕೂಡ ಹಚ್ಕೋಬೇಕು. ಪೇಸ್ಟು ಖಾಲಿಯಾಗಿದೆ. ಆ ಪೇಸ್ಟು ಸೋಪು ಅದೆಲ್ಲ ನಾನು ಆ ಶೆಡಲ್ಲಿ ಇಡ್ತೀನಿ, ಅದನ್ನಿಲ್ಲೇ ಇಟ್ಕೊಬೇಕು. 2 ದಿನ ಆಯಿತು ಖಾಲಿಯಾಗಿ. ಶ್ರೇಯು ಒಂದು ಯಾವುದೋ ಒಂದು ಪೇಸ್ಟ್ ತಗೊಂಡಿದ್ದ, ಅದು ಎಂಥ ಫ್ಲೇವರು ಏನೋ ಒಂದು ಫ್ಲೇವರ್ ಪೇಸ್ಟ್ ಅದು. ಆಮೇಲೆ ಒಂದು ಚಾರ್ಕೋಲ್ದು ಪೇಸ್ಟು ತೊಗೊಂಡಿದ್ದ, ನನಗೆ ಕೊಟ್ಟಿದ್ದ, ಮಮ್ಮಿ ಚಾರ್ಕೋಲ್ ಪೇಸ್ಟಲ್ಲಿ ಯೂಸ್ ಮಾಡು ಚೆನ್ನಾಗಾಗುತ್ತೆ ಅಂತ. ಹಾಸ್ಟೆಲಲ್ಲಿ ಉಳಿದಿರೋದನ್ನು ಒಂಚೂರು ತಂದು ಕೊಟ್ಟಿದ್ದ, ಅದನ್ನೇ ದಿನ ಯೂಸ್ ಮಾಡ್ತಾ ಇದ್ದೆ. ಆಮೇಲೆ ಶ್ರೇಯ ಅದೇದೋ ಒಂದು ಫ್ಲೇವರ್ದು ಚೆನ್ನಾಗಿದೆ ಒಂಥರ, ಈ ಚಾಕ್ಲೇಟ್ ತಿಂದಂಗೆ ಅನಿಸುತ್ತೆ, ಅದು ಒಂದು ಇಟ್ಟು ಹೋಗಿದ್ದ, ಅದನ್ನೇ ಯೂಸ್ ಮಾಡ್ತಾಯಿದ್ದ. ಅಂದರೆ ಅವನು ಇಲ್ಲಿ ಬಂದಾಗ ಅದನ್ನು ಯೂಸ್ ಮಾಡೋಕ್ಕೆ ಅಂತ ಇಟ್ಟು ಹೋಗಿದ್ದಾನೆ, ನಾವು ಇರಲಿಲ್ಲಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ವಿ. ಅದಕ್ಕೆ ಈಗ ಫಸ್ಟ್ ಬೆಳಗ್ಗೆ ಶೆಡ್ ಬಾಗಿಲು ತೆಗೆದ ತಕ್ಷಣ ಪೇಸ್ಟ್ ತಗೊಬಂದಿದ್ದೀನಿ. ಹೋಗಿ ನಮ್ಮನೇಲಿ ತಂದಿರು, ನಾನು ತಂದಿಲ್ಲ. ಕಾಯಿ ಒಡ್ಕೋಬೇಕಿತ್ತು, ಕಾಯಿ ಸುಲ್ಕೋಬೇಕಿತ್ತು. ಇವತ್ತು ತಿಂಡಿ ಇಡ್ಲಿ ವಡಕ್ಕೆ ಉದ್ದಿನಬೇಳೆ ನೆನೆಸ್ದೆ. ಬೇಡ ಬಿಡು ಅಂದರು, ಅವ್ರಿಗೆ ಇಷ್ಟ ಆಗುತ್ತೆ ವಡ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಒಂದೇ ಕಪ್ಪಷ್ಟು ನೆನೆಸಿದ್ದೀನಿ. ನಾನು ಗೇಟ್ ತೆಗಿಯೋದಕ್ಕೂ ನಮ್ಮ ಸಿಂಬ ಹೊರಗಡೆ ಓಡಿ ಹೋಗ್ಬಿಟ್ಟ. ಎಷ್ಟು ಕರೆದ್ರೂ ಬರಲಿಲ್ಲ, ಆಮೇಲೆ ಬರ್ತಾನೆ ಬಿಡು ಅಂತ ಹೇಳಿದ್ರು.
ಅದೇ ಇವತ್ತು ಕೆಲಸಕ್ಕೆ ಒಬ್ಬರು ತಿಂಡಿಗೆ ಇರ್ತಾರೆ ಏನೋ ಗೊತ್ತಿಲ್ಲ. ಇಡ್ಲಿ ಹಿಟ್ಟು ಜಾಸ್ತಿ ಮಾಡಿದ್ದೀನಿ. ದೋಸೆ ಹಿಟ್ಟು ಉಕ್ಕೋದಿಲ್ಲ, ಅಂದರೆ ಹುದುಗೋದಿಲ್ಲ. ಇಡ್ಲಿ ಹಿಟ್ಟು ನಾನು ಇಡ್ಲಿ ಹಿಟ್ಟಿನ ಅಂತ ದೊಡ್ಡ ಪಾತ್ರೆಯಲ್ಲೇ ಹಾಕಿದ್ದೀನಿ, ಅದೆಂತ ಇನ್ನು ಉಬ್ಬಿ ಕೆಳಗೆ ಚೆಲ್ಲುತ್ತೆ ಅಂತೀನಿ. ಇಡ್ಲಿ ಹಿಟ್ಟು ಬೆಳಗ್ಗೆ 7 ಹೊತ್ತಿಗೆ ಹರಿದು ನಿಂತಿತ್ತು. ನಾನು ಕೆಳಗಡೆ ತಟ್ಟೆನೂ ಇಟ್ಟಿಲ್ಲ. ಆಮೇಲೆ ನಾನು ರುಬ್ಬಿದ್ದು ಕೂಡ ನಿನ್ನೆ ಲೇಟ್ ಆಗಿತ್ತು. ಇಡ್ಲಿಗೆ ಇದನ್ನು ಹಾಕಿ ಮಾಡಿ ಚೆನ್ನಾಗಾಗುತ್ತೆ, ಏನದು ಸಾಬುದಾನ ಹಾಕಿ ಮಾಡಿ. ನಂಗೆ ತುಂಬ ಜನ ಕೇಳ್ತೀರಾ ದೋಸೆಗೆ ಹೇಗೆ ಮಾಡ್ತೀರಾ ಮೆಷರ್ಮೆಂಟ್ ಹೇಳಿ ಅಂತ. ನಾನೇನು ಗೊತ್ತಾ, ಕಣ್ಣಂದಾಜಿಗೆ ಹಾಕೋದು, ಮೆಷರ್ಮೆಂಟು ಆ ಥರದ್ದೆಲ್ಲ ನೋಡೋದಿಲ್ಲ. ಹಾಗಾಗಿ ನಂಗೆ ಅದೊಂದು ಅಳತೆ ತಲೆಯಲ್ಲಿದೆ, ಅಳತೆನೂ ಮಾಡಲ್ಲ ನಾನು, ಸುಮ್ಮನೆ ಒಟ್ಟು ಕಣ್ಣಂದಾಜಿಗೆ ಹಾಕ್ತೀನಿ. ಹಾಗಾಗಿ ನನ್ನ ಹತ್ರ ಮೆಷರ್ಮೆಂಟ್ ಆ ಥರದ್ದು ಏನೂ ಇಲ್ಲ. ನನ್ನ ದೋಸೆ ಚೆನ್ನಾಗಾಗುತ್ತೆ ಅಂತ ತುಂಬ ಜನ ಕೇಳ್ತಾರೆ. ನಾನು ಮಾಡಿದಾಗೆಲ್ಲ ಹಾಗೆ ತೋರಿಸ್ತೀನಿ, ಒಂದೊಂದು ದಿನ ನೋಡೋಣ. ಅದನ್ನು ಹಾಕ್ತೀನಲ್ವ, ಅದು ಆವಾಗಲೇ ಒಂದು ಮೆಷರ್ಮೆಂಟ್ ಥರ ಹಾಕ್ತೀನಿ. ನನಗೆ ಬೆಳಗ್ಗೆ ನಾಳೆ ಏನು ತಿಂಡಿ ಮಾಡೋದು ಅನ್ನೋ ಇದರಲ್ಲಿ ಒಟ್ಟು ನೆನೆಸ್ಬಿಡ್ತೀನ, ನಂಗೆ ಅದು ಹೇಳಬೇಕು ನಿಮಗೆ ತೋರಿಸ್ಬೇಕು ಅನ್ನೋ ಇದಿರೋದಿಲ್ಲ. ಮುಂಚೆ ಆದರೆ ರೆಸಿಪಿಗಳನ್ನ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೆ. ಫಸ್ಟು ಯೂಟ್ಯೂಬ್ ಶುರು ಮಾಡಿದಾಗ ನಾನು ರೆಸಿಪಿಗಳಿಂದನೇ ಶುರು ಮಾಡಿದ್ದು. ಆವಾಗಲೇ ಅದೇ ನಾನು ಸ್ವಲ್ಪ ಕ್ಲಿಕ್ ಆಗಿತ್ತು. ಆಮೇಲೆ ಎಂಥ ರೆಸಿಪಿ ದಿನ ದಿನ ವ್ಲಾಗ್ ಮಾಡೋರಿಗೆ ಎಲ್ಲಿಂದ ಹೊಸ ಹೊಸ ರೆಸಿಪಿ ತರೋದು, ಹಾಗಾಗಿ ಅದು ರೆಸಿಪಿಗೆ ಇದನ್ನು ಅಂದರೆ ಡೈಲಿ ವ್ಲಾಗ್ ಜೊತೆಗೆ ರೆಸಿಪಿಗಳನ್ನ ಫಸ್ಟು ಶೇರ್ ಮಾಡ್ತಿದ್ದೆ. ಫಸ್ಟ್ ವಿಡಿಯೋ ಏನು ಶುರು ಮಾಡೋದು ಅನ್ನೋದು ಗೊತ್ತಿರಲ್ಲ, ಎಲ್ಲ ಯೂಟ್ಯೂಬರ್ಗಳು ಮಾಡೋದು ಅಷ್ಟೇ, ಫಸ್ಟ್ ಶುರು ಮಾಡೋದೇ. ಇವಾಗೆಲ್ಲ ಡೈಲಿ ವ್ಲಾಗ್ ಅಂತ ಶುರು ಮಾಡ್ತಾರೆ. ಮುಂಚೆ ಎಲ್ಲ ನಾವು ರೆಸಿಪಿ ವ್ಲಾಗ್ ಶುರು ಮಾಡ್ತಿದ್ವಿ, ನಮ್ಮ ಡೈಲಿ ರುಟೀನ್ ಜೊತೆಗೆ ಆ ರೆಸಿಪಿ ವಿಡಿಯೋಗಳನ್ನೂ ಹಾಕ್ತಿದ್ವಿ. ಆವಾಗ ಅದು ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ರೆಸಿಪಿಗಳೆಲ್ಲ ನಂದು ಖಾಲಿಯಾಗಿ ಹೋಗಿದೆ. ಹಾಗಾಗಿ ನಾನು ಇವಾಗ ಏನು ಗೊತ್ತಾ, ಕಾಪಿ ಪೇಸ್ಟ್ ಮಾಡ್ತೀನಿ. ನಾನು ಕೆಲವೊಂದು ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ನೋಡಿಬಿಟ್ಟು ನನಗೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಏನಾದರೂ ಸ್ಪೆಷಲ್ಲು ಆವಾಗ ಮಾಡ್ತೀನಿ. ಮೊನ್ನೆ ಅದೊಂದು ಪಲಾವ್ ಮಾಡಿದ್ದೆ, ಯಾರೋ ನೀವು ಮಾಡಿರೋ ಪಲಾವ್ ನೋಡಿದ್ರೆ ನನಗೂ ತಿನ್ನಬೇಕು ಅನಿಸುತ್ತೆ ಅಂತ. ಅದು ಚಿನ್ನಿ ಬಂದಾಗ ಒಂದಿನ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ, ತುಂಬ ಚೆನ್ನಾಗಾಗುತ್ತೆ. ಕೆಲವೊಂದೆಲ್ಲ ಏನು ಗೊತ್ತಾ, ತುಂಬ ಮಸಾಲ ಹಾಕಿ ತುಂಬ ಲಾಂಗ್ ಪ್ರೊಸೆಸ್ ಥರ ಇರುತ್ತಲ್ಲ, ಅದನ್ನು ಮಾಡಬಾರ್ದು. ತುಂಬ ಶಾರ್ಟಾಗಿರಬೇಕು, ಬೇಗನೂ ಆಗಬೇಕು, ರುಚಿನೂ ಇರಬೇಕು, ಮಸಾಲನೂ ಕಮ್ಮಿ ಇರಬೇಕು. ಆ ಥರದ್ದು ನೋಡಿ ನಾನು ಸ್ವಲ್ಪ ಮಾಡ್ತೀನಿ. ಬಿರಿಯಾನಿ ಅದೆಲ್ಲ ಅಷ್ಟು ಲಾಂಗ್ ಪ್ರೊಸೆಸ್ ಇದ್ದರೆ ನಾನು ನೋಡೋಕ್ಕೆ ಹೋಗಲ್ಲ. ನನಗೆ ಸ್ವಲ್ಪ ಇರಬೇಕು, ಬೇಗ ಬೇಗ ಮಾಡೋಂಥದ್ದಾದರೆ ಮಾಡ್ತೀನಿ. ಟೈಮ್ ಇಲ್ದಿದ್ದಾಗ ಅದು ಈಸಿ ಆಗುತ್ತಲ್ವ, ಮತ್ತು ಯಾರಾದರೂ ಆಫೀಸಿಗೆ ಹೋಗೋರಿಗೆ ಅವ್ರಿಗೆ ಇವರಿಗೂ ಹೆಲ್ಪ್ ಆಗ್ಬಹುದೇನೋ. ನೀವು ಅಷ್ಟೇ, ಏನೂ ಗೊತ್ತಾಗಿಲ್ಲ ಅಂದರೆ ಯೂಟ್ಯೂಬ್ ಹೋಗಿ ಎಲ್ಲದು ನಿಮಗೆ ಸಿಗುತ್ತೆ, ಸರ್ಚ್ ಮಾಡಿದ್ರೆ ಎಲ್ಲದು ಬರುತ್ತೆ. ಅದು ಆಮೇಲೆ ಇಡೀ ದಿನ ಅದೇ ಬರುತ್ತಿರುತ್ತೆ, ನಾವೇನು ನೋಡಿರ್ತೀವೋ ಅದ್ರ ಬಗ್ಗೆನೇ ತೋರಿಸ್ತಿರ್ತಾರೆ. ಕಸ ಎಲ್ಲ ಹೊಡೆದು ಆಯಿತು, ಬಾಗ್ಲಿಗೆ ನೀರೊಂದು ಹಾಕಬೇಕು. ಅಷ್ಟೊತ್ತಿಗೆ ನಮ್ಮನೆಯವ್ರು ಹೊರಟ್ರಲ್ಲ, ಮತ್ತು ಅವರು ಬಿಸಿನೀರಾದರೂ ಕುಡಿಯೋಣ ಅಂತ ಕುಡಿತಾ ಕುತ್ಕೊಂಡೆ.
ಇವತ್ತಿನ ವ್ಲಾಗು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಇವತ್ತು ಆರಾಮಾಗಿ ರೆಸ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. 5:30ಗೆ ಎಚ್ಚರಾಗ್ಬಿಡ್ಬೇಕಾ, ಆರಾಮಾಗಿ 6, 6:30ಗೆ ಏಳೋಣ, ಇಡ್ಲಿ ಅಲ್ಲ ಅಂತ ಅಂದ್ಕೊಂಡಿದ್ದೆ. ಇವತ್ತೇನು ಅರ್ಜೆಂಟು ಇರಲಿಲ್ಲ. ತಿಂಡಿ ಕೊಟ್ಟರು ಒಬ್ರಿಗೆ ಕೊಡಬೇಕು ಅಂತ ಹೇಳಿ ಸಾಂಬಾರಿಗೆ ಸ್ವಲ್ಪ ಸೊಪ್ಪಿದೆ, ತರಕಾರಿ ಏನೂ ಇಲ್ಲ. ಇವತ್ತು ನಮ್ಮೂರಲ್ಲಿ ಸಂತೆ, ಸೋಮವಾರ ಇವತ್ತು ಸಂತೆಗೆ ಹೋಗೋಣ ಅಂತಿದ್ದಾರೆ ನಮ್ಮ ಮನೆಯವರು. ನನಗೇನು ಗೊತ್ತಾ, ಸಂಜೆ ಆದ ತಕ್ಷಣ ಎಲ್ಲೂ ಹೋಗಬೇಕು ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಗೊತ್ತಿಲ್ಲ, ನಾನು ಏನೋ ಅವರಿಗೆ ಗ್ಯಾರಂಟಿ ಕೊಟ್ಟಿಲ್ಲ ನಮ್ಮ ಮನೆಯವ್ರಿಗೆ ನಾನು ಬರ್ತೀನಿ ಅಂತ ಹೇಳಿ. ನಾನು ಸುಮ್ಮನೆ ಎಡಿಟಿಂಗ್ ಮಾಡ್ತಿರ್ತೀನಿ. ಮತ್ತೇನು ಗೊತ್ತಾ, ಇಡೀ ನಮ್ಮ ಮನೆಯವ್ರಿಗೆ ಬರೋದು ದಿನಾ 3 ಗಂಟೆ, ನಮ್ಮದು ಊಟ ಆಗೋದು 3:45 ಆಗಿಬಿಡುತ್ತೆ. 3 ಗಂಟೆಗೆ ಬರ್ತಾರೆ ಅವರು, ಒಂಚೂರು ಕೈ ಕಾಲು ಮುಖ ಅಲ್ಲದೆ ಇದು ತೊಳೆದು 5 ನಿಮಿಷ ಕುತ್ಕೊಂಡು ಊಟ ಶುರು ಮಾಡೋತ್ತಿಗೆ 3:15 ಆಗುತ್ತೆ, 3:45 ಆಗುತ್ತೆ ನಮ್ಮದು ಊಟ ಎಲ್ಲ ಮುಗಿಯೋಷ್ಟೊತ್ತಿಗೆ. ಹಾಗಾಗಿ ಅಷ್ಟ್ರ ಮೇಲೆ ನನಗೆ ಊಟ ಆದಮೇಲೆ ನಂಗೆ ಒಂದು ಅರ್ಧ ಗಂಟೆ 1 ಗಂಟೆ ರೆಸ್ಟ್ ಬೇಕು ನನಗೆ. ಅದು ನಂಗೆ ಆ ರೆಸ್ಟ್ ಸಿಗಲ್ಲಲ್ಲ, ಹಾಗಾಗಿ ನಾನು ಎಲ್ಲೂ ಹೋಗೋಕ್ಕೆ ಇಷ್ಟನೇ. ಸಿಂಬಾ ಬಾ. ನನಗೆ ಅವತ್ತು ಯಾರೋ ಕಮೆಂಟಲ್ಲಿ ನಿಮ್ಮ ಸಿಂಬನಿಗೆ ನೀರಿಡಿ ಪಾಪ, ಅವನಿಗೆ ನೀವು ನೀರೇ ಇಡ್ತಾ ಇಲ್ಲ ಅಂತ ಯಾರೋ ಕಮೆಂಟ್ ಹಾಕಿದ್ರು. ಅವನೇನು ಗೊತ್ತಾ, ಅವನು ಊಟ ಮಾಡೋ ಬೌಲಲ್ಲಿ ನೀರು ಹಾಕಿದ್ರೆ ಕುಡಿಯಲ್ಲ, ಅವನಿಗೆ ಬಕೆಟಲ್ಲೇ ನೀರು ಹಾಕಬೇಕು. ಇಲ್ಲ ನಾನು ನೆಲ ಒರೆಸಿರೋ ನೀರಾಗಬೇಕು, ಇಲ್ಲ ನಾವೇನಾದರೂ ಬಟ್ಟೆಗೆ ಅಂತ ತುಂಬಿಡ್ತೀವಲ್ಲ ಆ ನೀರಾಗಬೇಕು. ಅದಕ್ಕೇ ನಾವೀಗ ಅವನಿಗೇ ಒಂದು ಎಕ್ಸ್ಟ್ರಾ ಒಂದು ಬಕೆಟ್ ಇಟ್ಟಿದ್ದೀವಿ, ದಿನಾ ಬಕೆಟ್ ನೀರನ್ನು ಬದಲಾಯಿಸ್ತಿರ್ತೀವಿ. ನಾನು ಪಾಲಿನೇಷನ್ ಮಾಡಿ ಗಿಡ ಮಾಡಿದ್ದೆ ಅಲ್ಲ, ಅದೇನೋ ಮೊನ್ನೆ ಔಷಧಿ ಹೊಡೆದಿದ್ದೀನಿ, ಅದೆಲ್ಲ ಕಪ್ ಕಪ್ ಅದು ಸಾರಿ ಒಂಥರ ಬಿಳಿ ಬಿಳಿ ಚುಕ್ಕೆ ಚುಕ್ಕೆ ಆಗಿಬಿಟ್ಟಿದೆ. ನಾನಂತೂ ಹೆದರ್ಬಿಟ್ಟಿದ್ದೆ ಏನಾದರೂ ಆಗಿಬಿಡುತ್ತಾ ಅಂತ. ಅದರಲ್ಲೂ 2 ಗಿಡ ಸತ್ತೋಗಿದೆ, ಯಾಕೋ ಏನೋ ಗೊತ್ತಿಲ್ಲ, ಕೆಲವೊಂದು ದಾಸವಾಳ ಗಿಡಗಳೆಲ್ಲ ಸತ್ತೋಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಪಾಲಿನೇಷನ್ ಮಾಡಿರೋ ಹೂ ಗಿಡದಲ್ಲಿ ಹೂ ಬಿಡುತ್ತೆ ಅಂತ ಅಂದ್ಕೊತೀನಿ. ನಾನು ಕಾಯ್ತಾನೇ ಇದ್ದೀನಿ ಯಾವಾಗ ಬಿಡುತ್ತೆ ಯಾವಾಗ ಬಿಡುತ್ತೆ ಅಂತ. ದಿನಾ ಸಗಣಿ ನೀರು ಹಾಕೋದು, ಅದಕ್ಕೆ ಎಷ್ಟು ಉಪಚಾರ ಮಾಡ್ತೀನಿ ಗೊತ್ತಾ. ಒಂದೊಂದು ಸಲ ಅನಿಸುತ್ತೆ ನಾನು ಉಪಚಾರ ಮಾಡಿದ್ದು ಜಾಸ್ತಿ ಆಗಿಯೇ ಅದು ಹೂ ಬಿಡ್ತಾ ಇಲ್ವೋ ಅಂತ. ಒಂದು ಸಲ ಪಾಲಿನೇಷನ್ ಮಾಡಿದ್ರೆ ಹತ್ತತ್ರ ಒಂದೊಂದು ವರ್ಷ ಬೇಕಾಗುತ್ತೆ ಅನಿಸುತ್ತೆ ಹೂ ಬಿಡೋದಕ್ಕೆ. ನಾನಿವಾಗ ಪಾಲಿನೇಷನ್ ಮಾಡೋದನ್ನು ಬಿಟ್ಟಿದ್ದೀನಿ. ಪಾಲಿನೇಷನ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಗಿಡ ಇರುತ್ತೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮತ್ತು ಎಲ್ಲ ಗಿಡದಲ್ಲೂ ಬೀಜಗಳು ಆಗಲ್ಲ. ನಾನು ತುಂಬ ಗಿಡಗಳನ್ನ ನೋಡಿದ್ದೀನಿ, ಕೆಲವೊಂದು ಗಿಡದಲ್ಲಿ ಮಾತ್ರ ಬೀಜ ಆಗುತ್ತೆ. ಮತ್ತು ಪಾಲಿನೇಷನ್ ಮಾಡಿರೋ ಗಿಡ ಅಷ್ಟು ಚೆನ್ನಾಗಿ ಹೂ ಬಿಡಲ್ಲ. ಹಾಗಾಗಿ ನಾನೀಗ ಮಾಡೋದನ್ನು ಬಿಟ್ಟಿದ್ದೀನಿ. ಮತ್ತು ಆ ಬೀಜ ಹಾಕಿ 6 ತಿಂಗಳು 7 ತಿಂಗಳು ಕಾಯೋ ಬದಲು 150 ರೂಪಾಯಿ ಇಲ್ಲ 100 ರೂಪಾಯಿ ಕೊಟ್ಟು ದಾಸವಾಳ ಗಿಡ ತಂದು ನೆಡೋದೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಈಗ ನಾನು ಮಾಡೋದನ್ನು ಬಿಟ್ಟಿದ್ದೀನಿ.
Our hearts beat to the city streets. We began to feel the fire.
We rise like tall buildings as the
ಹಾಗೆಯೇ ಟೀ ಕೂಡ ಕುಡ್ದಾಯ್ತು. ಈಗ ಮತ್ತೆ ಅಡುಗೆ ಮನೆ ಕಡೆ ಪಯಣ ಶುರುವಾಯಿತು. ಸಾಂಬಾರು ಮಾಡೋದಕ್ಕೆ ನಾನು ತೊಗರಿಬೇಳೆ ಸ್ವಲ್ಪ ಹಾಗೆ ಮಸೂರು ದಾಲ್ ಸ್ವಲ್ಪ ಹಾಕಿ ತೊಳೆದು ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಬೇಗ ಚೆನ್ನಾಗಿ ಬೇಯುತ್ತೆ. ಅಂದರೆ ಬೇಳೆ ಚೆನ್ನಾಗಿ ಬೇಯುತ್ತೆ. ಕೆಲವೊಬ್ರು ಹೇಳ್ತಾರೆ ಬೇಳೆ ತೊಳಿದೇ ಇದ್ದರೆ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ತಾರೆ. ನಾನು ಯಾವುದೋ ಹೀಗೆ ವಿಡಿಯೋದಲ್ಲಿ ನೋಡಿದ್ದು, ಆದರೆ ಬೇಳೆ ತೊಳೆದೇ ಹೇಗೆ ಉಪಯೋಗಿಸೋದು ಅಂತ ನಾನು ಅಂದ್ಕೊಂಡೆ. ಅವ್ರು ಅಡುಗೆ ಮಾಡ್ತಾ ಹಾಗೆ ಹಾಕಿದರು ಬೇಳೆನ, ತೊಳೆದ್ರೆ ಅದು ಚೆನ್ನಾಗಿ ನೆನೆಯ ಅಂದರೆ ಇದು ಬೇಯಲ್ಲ ಅಂತ ಹೇಳಿದ್ರು. ನಾನು ಯಾವಾಗಲೂ ಬೇಳೆನ ಚೆನ್ನಾಗಿ ಒಂದು 2-3 ಸಲ ತೊಳಿತೀನಿ. ಅದರಲ್ಲಿ ಹಳದಿ ಅಂಶ ಇರುತ್ತೆ ಗೊತ್ತಾ, ಅದೇನಾದರೂ ಕೆಮಿಕಲ್ ಏನಾದರೂ ಹಚ್ಚಿರ್ತಾರೋ ಅಂತ ಅಂದ್ಕೊತೀನಿ ನಾನು. ಒಂದು 2 ಸಲ ತೊಳೆದ್ರೂ ಹಳದಿ ಅಂಶ ಇರುತ್ತೆ. ಫುಲ್ ನೀರು ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ನಾನು ಚೆನ್ನಾಗಿ ತೊಳಿತೀನಿ. ಇದನ್ನು ಅಷ್ಟೇ, ನಾನು ಅಕ್ಕಿನೂ ಹಾಗೇ ಹಾಗೆ ತೊಳಿತೀನಿ. ತೊಳೆದ್ಬಿಟ್ಟು ಆನಂತರ ಅಡುಗೆಗೆ ಯೂಸ್ ಮಾಡ್ತೀನಿ ಬೇಳೆನ. ಮನೇಲಿ ಬೆಳೆದಿರೋ ಬೇಳೆ ಆದರೆ ಅರಿಶಿನ ಎಣ್ಣೆ ಹಚ್ಚಿ ಅದನ್ನು ಒಣಗಿಸ್ತಾರೆ. ಆಮೇಲೆ ನಾನು ಇದರಲ್ಲಿ ದೀಪಾವಳಿ ಟೈಮಲ್ಲಿ ಕೆಮ್ಮಣ್ಣು ಗೊತ್ತಲ್ವ, ಅದನ್ನು ಕೂಡ ಹಚ್ಚಿಬಿಟ್ಟು ಆಮೇಲೆ ಬಿಸಿಲಿಗೆ ಒಣಗಿಸಿ ಆನಂತರ ಅದನ್ನು ಇದು ಬೀಸಕಲ್ಲಲ್ಲಿ ಒಡೆದು ಆಮೇಲೆ ಕೇರೋದು ಆ ಥರ ಮಾಡ್ತಾರೆ. ಆ ಥರ ಮಾಡಿದ್ರೆ ನಮಗೇನು ಹಾಗೆ ಯೂಸು ಕೂಡ ಮಾಡ್ಬೋದು. ಆದರೆ ಕೊಂಡಿರೋ ಬೇಳೆ ಅಲ್ವಾ, ಅದಕ್ಕೆ ಏನೇನು ಕೆಮಿಕಲ್ ಹಾಕಿರ್ತಾರೋ ಏನೋ ಅಂತೇಳಿ ನಾನು ಅಷ್ಟು ಚೆನ್ನಾಗಿ ತೊಳಿತೀನಿ. ಮತ್ತೇನು ಗೊತ್ತಾ, ತೊಳಿದೆ ಯೂಸ್ ಮಾಡೋಕ್ಕೂ ಒಂಥರ ಅನಿಸುತ್ತೆ. ಹಾಗಾಗಿ ಇಡ್ಲಿಗೆ ನಾನು ಇದನ್ನು ಹಾಕಿದ್ದೆ, ಏನದು ಸಾಬುದಾನ ಹಾಕಿದ್ದೆ. ಚೆನ್ನಾಗಿ ಆಗುತ್ತೆ ಸಾಬುದಾನ ಹಾಕಿ ಮಾಡಿ ಇಡ್ಲಿನ, ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಆ ಹಿಟ್ಟು ನೋಡಿದಾಗೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳಿ. ನಾನು ಉಪ್ಪನ್ನು ನೆನ್ನೆನೇ ಹಾಕಿ ಇಟ್ಟಿದ್ದೆ, ಯಾಕಂದರೆ ಚಳಿ ಬೀಳ್ತಾ ಇರೋದ್ರಿಂದ ಹುಳಿ ಬರಲಿ ಅಂತ. ಮತ್ತು ಸಾಬುದಾನ ಹಾಕಿದ್ರೆ ಇಡ್ಲಿ ಒಂದೊಂದು ಸಲ ಹುಳಿ ಹುಳಿ ಬರುತ್ತೆ ಗೊತ್ತಾ, ಆ ಥರ ಹುಳಿ ಬರೋದಿಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಥರ ಅನಿಸುತ್ತೆ. ಹಾಗಾಗಿ ನಾನು ಸಾಬುದಾನನ ಇವಾಗ ಜಸ್ಟ್ ಶುರು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮಗೂ ಯಾರಿಗಾದರೂ ಇಷ್ಟ ಇದ್ದರೆ ನೀವು ಕೂಡ ಹಾಕಿ. ಹಾಗೆಯೇ ಈಗ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
Hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
As we shout from the top, we're gonna be two hearts running wild.
ಹಾಗೆಯೇ ಮಜ್ಜಿಗೆ ಕೂಡ ಕಡ್ದೆ. ಅದು ಯಾಕೋ ಗೊತ್ತಿಲ್ಲ, ಬೆಣ್ಣೆ ಇವಾಗ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಹಾಗೆಯೇ ಸಾಂಬಾರಿಗೆ ಕೂಡ ನಾನು ಹುರಿದು ರುಬ್ಕೊಂಡಿದ್ದೆ, ಅದ್ರದ್ದು ವೀಡಿಯೋನ ಮಾಡೇ ಇಲ್ಲ. ಆಮೇಲೆ ಗೊತ್ತಾಗಿದ್ದು, ಓ ನಾ ವೀಡಿಯೋ ಮಾಡಿಲ್ಲ ಅಂತ. ಸಾಂಬಾರಿಗೆ ನಾನೀಗ ಖಾರನ ಕೂಡ ಹಾಕಿದ್ದೀನಿ. ಬೇಳೆ ಇವತ್ತು ಯಾಕೋ ಅಷ್ಟು ಚೆನ್ನಾಗಿ ಬೆಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ಸಲನೂ ಬೇಳೆ ಚೆನ್ನಾಗಿ ಬೇಯ್ತಾ ಇತ್ತು, ಇವತ್ತು ಸ್ವಲ್ಪ ಬೇಳೆ ಬೇಳೆ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಇಡ್ಲಿ ಕೂಡ ಹೊಯ್ದಿಟ್ಬಿಡೋಣ ಅಂತ ಹೊಯ್ತಾ ಇದ್ದೀನಿ. ನಾನು ಒಂದೊಂದು ಸಲ ಇಡ್ಲಿ ಬೌಲಿಗೆ ಎಣ್ಣೆ ಹಚ್ತೀನಿ, ಒಂದೊಂದು ಸಲ ಏನು ಗೊತ್ತಾ, ಅದು ತೊಳೆದಿಟ್ಟು ತುಂಬ ದಿನ ಆಗಿರುತ್ತಲ್ವ, ಹಾಗಾಗಿ ಒಂದು ಸಲ ತೊಳೆದ್ಬಿಟ್ಟು ಅದನ್ನು ಹಾಗೆ ಮಗ್ಚಿ ಇಡ್ತೀನಿ. ಆ ನಂತರ ಇಡ್ಲಿ ಹಿಟ್ಟನ್ನು ಹಾಕಿ ಹೊಯ್ತೀನಿ. ಈ ಥರ ಲೋಟ ಇಡ್ಲಿ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ, ಶೇಪು ಚೆನ್ನಾಗಿ ಬರುತ್ತೆ, ಮತ್ತು ಇಡ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಅದಕ್ಕಿಂತ ಈ ಇಡ್ಲಿನೇ ಇಷ್ಟ ಆಗುತ್ತೆ, ಆದರೆ ಆ ತೊಳೆಯೋಕ್ಕೆ ಅದು ಈಸಿ ಆಗುತ್ತೆ. ಹಾಗಾಗಿ ಒಂದೊಂದು ಸಲ ಅದ್ರಲ್ಲಿ ಮಾಡ್ತೀನಿ, ಒಂದೊಂದು ಸಲ ಇದ್ರಲ್ಲಿ ಮಾಡ್ತೀನಿ.
ಕೆಲಸ ಆಯಿತು, 8:45 ಆಯಿತು. ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ, ಕೆಲಸದವ್ರು ಬರಲ್ಲ ಅಂದ್ರಲ್ಲ, ಅದಕ್ಕೆ ಇಡ್ಲಿನೂ ಕಮ್ಮಿ ಮಾಡಿದೆ. ಆದರೆ ಸಾಂಬಾರಿಗೆ ಸೊಪ್ಪನ್ನ ಪೂರ್ತಿ ಹಾಕ್ಬಿಟ್ಟೆ. ಮತ್ತು ಸುಮ್ಮನೆ ಅದೊಂದಿಷ್ಟು ಇಡೋದು ಹಾಳು ಮಾಡೋದು ಎಂತಕ್ಕೆ ಅಂತ ಹೇಳಿ. ಎಂತಾಯ್ತು ಅಂದರೆ, ನಾನು ಸೊಪ್ಪು ಕೊಯ್ಕೊ ಬಂದೆ ಅಲ್ಲ, ಆವಾಗ ಹೇಳಿಲ್ಲ ನಿಮಗೆ. ಕೊಯ್ಕೊಂಡು ಒಳಗೆ ಬಂದೆ, ಸಿಂಬನೂ ಬಂದ ಅಲ್ಲ, ಸಿಂಬ ಹೆದ್ರಿ ಇಡೀ ಮನೆ ಸುತ್ತ ಸುತ್ತರಿತಾ ಇದ್ದ. ಆಮೇಲೆ ಕೂಗ್ತಾ ಇದ್ದ ಜೋರಾಗಿ, ಸುತ್ತರಿಯೋದಕ್ಕಿಂತ ಜೋರಾಗಿ ಕೂಗ್ತಾ ಇದ್ದ. ನನಗೆ ಒಂದ್ಸಲ ಹೆದರಿಕೆ ಅಂತ ಅನ್ನಿಸ್ತು. ಆಮೇಲೆ ನಾನೇನು ಮಾಡಿದೆ, ಅವ್ನು ಇಲ್ಲಿ ಬಂದೆಲ್ಲ ನಿಂತ್ಕೊಂಡು ಕೂಗ್ತಾ ಇದ್ದ. ನಾನು ಹಿಂಗೆ ಒಂದ್ಸಲ ಇಲ್ಲಿ ಕೂಗ್ತಾ ಇದ್ದಲ್ಲ, ಕಿಟಕಿ ಓಪನ್ ಮಾಡೋದಕ್ಕೂ ಈ ಗುಜ್ರಿ ಆರಿಸೋರು ಇರ್ತಾರಲ್ಲ, ಅವ್ರು ಆರಿಸ್ತಾ ಇರೋರು, ನಾನು ಕಿಟಕಿ ತೆಗ್ದಿರೋ ಸೌಂಡಿಗೆ ಎದ್ದು ಹಿಂಗೆ ನಿಂತ್ಬಿಟ್ರು. ಒಂದ್ಸಲ ಹೆದ್ರುಬಿಟ್ಟೆ ನಾನು. ಅಪ್ಪ, ನನ್ನ ಕೈ ಕಾಲೆಲ್ಲ ಒಂಥರ ತಣ್ಣಗಾದಂಗೆ ಆಗ್ಬಿಡ್ತು. ಒಂದು 5 ನಿಮಿಷ ನಾನು ಸುಮ್ಮನೆ ಕುತ್ಕೊಂಡೆ. ಒಂದೇ ಸಲ ಯಾರಾದರೂ ಹಿಂಗೆ ಎದುರುಗಡೆ ಬಂದರೆ ನಿಮ್ಗೆ ಹೆಂಗೆ ಅನ್ಸೋದಿಲ್ಲ, ಹಂಗೆ ಅನ್ನಿಸ್ತು. ಆಮೇಲೆ ಹೊರಗಡೆ ಹೋಗೋಕ್ಕೂ ನನಗೆ ಭಯ. ಕಾಯಿ ಒಡ್ಕೊಂಡು ಕಾಯಿ ತುರಿಬೇಕಿತ್ತು, ನಾನು ಹೊರಗಡೆ ಹೋಗಲೇ ಇಲ್ಲ. ಆಮೇಲೆ ಅಮ್ಮನವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಮಾಡ್ತಾ ಇದ್ದಾನೆ ಸಿಂಬಾ ಅಂತ ಹೇಳಿ. ಆಮೇಲೆ ಅವರು ಹೊರಗಡೆ ಹೋಗ್ಬೇಡ ಬಿಡು ಅಂತ ಅಂದರು. ಎಷ್ಟು ಕಾಯಿತೋ ಅಷ್ಟರಲ್ಲೇ ಚಟ್ನಿ ಮಾಡಿದೆ. ಮತ್ತು ಇವತ್ತು ಕೆಲಸದವರು ಇಲ್ಲ ಅಂದ್ರಲ್ಲ, ಇದ್ದಿದ್ರೆ ನಾನು ಒಂಚೂರು ಕಾಯಿ ಒಡ್ಕೋಬೇಕಿತ್ತು. ನಾನು ಇವತ್ತು ಕಾಯಿ ಕೂಡ ಖಾಲಿ ಆಯಿತು, ತುರಿದು ಇಟ್ಕೊಂಡಿದ್ದು. ಒಂದು ಕಾಯಿ ಒಡ್ಕೊಂಡು ತುರಿದು ಬಿಡೋಣ ಅಂತ ಏನೇನೋ ಅಂದ್ಕೊಂಡಿದ್ದೆ. ಒಂದು ಸಲ ಹೆದರ್ಬಿಟ್ಟೆ ಅಂದರೆ ನಾನು, ಅವರು ನೋಡಿ, ಅವರು ಎತ್ತರಕ್ಕಿದ್ದಾರೆ, ದಪ್ಪಗಿದ್ದಾರೆ, ಕಪ್ಪಿದ್ದಾರೆ. ಅದು ನಾನು ಹಿಂಗೆ ತೆಗಿತಿದ್ದಂಗೆ ನನಗೇನೋ ಸಿಂಬ ಏನಕ್ಕೋ ನಾಯಿಗೆ ನೋಡಿ ಕೂಗ್ತಾ ಇದ್ದಾನೆ ಅಂತ. ಅವ್ರಿಗೆ ನಿಲ್ಲದಕ್ಕೂ ನಾನು ಹೆದರುಬಿಟ್ಟೆ ನಾನು ಒಂದು ಸಲ. ಅಯ್ಯಪ್ಪ, ನಿಮಗೂ ಯಾರಿಗಾದ್ರೂ ಹಿಂಗಾಗಿದೆಯಾ ಅಂತ ತಿಳಿಸಿ ನಾನು ಹೊರಗಡೆ ಹೋಗೇ ಇಲ್ಲ ಅಲ್ಲಿ. ಆಮೇಲೆ ನಾನು ಹೊರಗಡೆನೇ ಹೋಗಲಿಲ್ಲ. ಆಮೇಲೆ ಸಿಂಬನು ಕೂಗ ಸುಮ್ಮನಾದ, ನಾನು ಹೊರಗಡೆ ಹೋಗಿ ಅವ್ನಿಗೆ ಸಮಾಧಾನನೂ ಮಾಡಲಿಲ್ಲ. ಇಲ್ಲಿ ಕೂಗ್ತಾ ಇದ್ದಲ್ಲ, ಆಮೇಲೆ ಅವ್ರು ಇದ್ದಾಗೆ ಸಮಾಧಾನ ಮಾಡಿದೆ. ಅದು ಇವತ್ತೇನಂದರೆ ಇವ್ರ ಮನೇಲೂ ಯಾರೂ ಇಲ್ಲ. ಇಲ್ಲಿ ಬೈಕ್ ನೋಡಿದೆ, ಅವರು ಲೆಕ್ಚರ್ ಇದ್ದಾರೆ ಒಬ್ಬರು, ಅವರು ಇದ್ದರೆ ಬೈಕ್ ಇಲ್ಲಿ ಇರುತ್ತೆ. ಇವತ್ತು ನನ್ನ ಗ್ರಾಚಾರಕ್ಕೆ ಅವರೂ ಇಲ್ಲ. ಅಲ್ಲ, ಅವ್ರೇನು ಒಳಗೇನು ಬರೋದಿಲ್ಲ, ಯಾಕಂದರೆ ಕಾಂಪೌಂಡಿಂದ ಆಚೆಗಿರೋದದು. ಅಂದ್ರೆ ನನಗೆ ಕಾಂಪೌಂಡ್ ಹತ್ರ ಅನ್ಸುತ್ತೆ, ನಮ್ದೇನು 3 ಅಡಿ ಜಾಗ ಬಿಟ್ಟಿದ್ದ ಅಷ್ಟೇನೆ.
ಅವ್ರು ಒಂದ್ಸಲ ಹಿಂಗೆ ನಿಲ್ಲೋದಕ್ಕೂ ನಾನು ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ನಂಗೆ ಹೆಂಗೆ ಆಗಿರಬೇಡ ಅಂತ ಹೇಳಿ. ಸಾಂಬಾರು ಸ್ವಲ್ಪ ದಪ್ಪನೇ ಮಾಡಿದೆ, ಅನ್ನಕ್ಕೂ ಸೇರಿಸಿ ಮಾಡಿದೆ. ಏನು ಗೊತ್ತಾ, ಇಡ್ಲಿ ಸಾಂಬಾರು ಮಾಡಿರ್ತೀನಲ್ಲ, ಅನ್ನಕ್ಕೆ ಸ್ವಲ್ಪ ಚಪ್ಪೆ ಥರ ಅನಿಸುತ್ತೆ, ಉಪ್ಪು ಹುಳಿ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅನಿಸುತ್ತೆ. ಇಡ್ಲಿಗೆ ನಾನು ಉಪ್ಪು ಹಾಕಿರೋದ್ರಿಂದ ನಾನು ಅನ್ನಕ್ಕೆ ಉಪ್ಪು ಹಾಕಿ ಮಾಡೋದಿಲ್ಲ, ಹಂಗೆ ಅನಿಸುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಕಟ್ಟಗೆನೆ ಮಾಡೋಣ ಅಂತ ಮಾಡಿದ್ದೀನಿ. ನಾನು ಸಾಂಬಾರಿಗೆ ಹುರಿಯೋದು ಅದೆಲ್ಲ ತೋರಿಸಲೇ ಇಲ್ಲ, ನಾನು ಫುಲ್ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟೆ ಇವತ್ತು. ಹಂಗಾಯಿತು. ತಲೆಗೆ ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೋಳು, ಎಲ್ಲದೂ ಹಾಗೆ ಬಿಟ್ಟುಬಿಟ್ಟೆ. ಇದೆ ಈಗ ಹಚ್ಕೋಬೇಕು, ಸ್ವಲ್ಪ ತೆಳ್ಳಗಾಗ್ಬಿಟ್ಟಿದೆ ಅದು ಕಲಸಿದ್ದು. ತಲೆ ಫಸ್ಟ್ ಎಣ್ಣೆ.
ನಾನು ಮನೇಲಿ ಒಬ್ಬಳೇ ಇರೋಕ್ಕೆ ಸ್ವಲ್ಪ ಹೆದರ್ತೀನಿ ಯಾವಾಗಲೂ ನಾನು ಹಾಗೇನೆ. ಇವಾಗಾರ ಸ್ವಲ್ಪ ಧೈರ್ಯ ಬಂದಿದೆ. ಆವಾಗೆಲ್ಲ ನಾನು ಮನೇಲಿ ಒಬ್ಬಳೇ ಇರೋಕ್ಕೆ ತುಂಬ ಹೆದರ್ತಾ ಇದ್ದೆ. ಸಂಜೆ ಮಾತ್ರ 7:30 ಆದ ತಕ್ಷಣ ನಮ್ಮ ಮನೆಯವ್ರಿಗೆ ಫೋನ್ ಶುರು ಮಾಡಿಬಿಡ್ತೀನಿ ನಾನು, ಬನ್ನಿ ಬನ್ನಿ ಅಂತ. ಹಾಗೆಯೇ ವಡೆಗೆ ಕೂಡ ನಾನು ರುಬ್ಕೊಂಡೆ. ಅದ್ಯಾಕೋ ಬೆಣ್ಣೆ ಅಷ್ಟು ಚೆನ್ನಾಗಿ ಬಂದೇ ಇರಲಿಲ್ಲ. ಹಾಗಾಗಿ ನಾನು ಮತ್ತೆ ಅದನ್ನು ಒಯ್ದು ಫ್ರಿಜ್ಜಲ್ಲಿ ಇಟ್ಟೆ. ಒಂದು 10 ನಿಮಿಷ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಗಟ್ಟಿ ಬರುತ್ತೆ, ಇಲ್ಲಾಂದರೆ ಫ್ರಿಜ್ ನೀರು ಕೂಡ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಇವಾಗ ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಬೆಣ್ಣೆ ಬರ್ತಾಯಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಮೊದಲು ನಾನು ಕಡ್ದಾಗ ಅದು ಸ್ವಲ್ಪ ತೆಳ್ಳಗೆ ಥರ ಅನ್ನಿಸ್ತಾ ಇತ್ತು. ಮತ್ತೆ ಕಡಿದ್ರೆ ಮತ್ತೆ ಯಾರು ಕಡಿತಾರೆ ಅಂತ ಹೇಳಿ ಕಡಿಲಿಲ್ಲ ನಾನು, ಹಾಗೆ ಫ್ರಿಜ್ಜಲ್ಲಿಟ್ಟೆ. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಮತ್ತು ಬೆಣ್ಣೆನ ನಾವು ಚೆನ್ನಾಗಿ ತೊಳೆದು ಇಟ್ಟರೆ ಮಾತ್ರ ಬೆಣ್ಣೆ ಒಂಥರ ವಾಸನೆ ಬರೋದಿಲ್ಲ. ನಾನೀಗ ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಣ್ಣೆನ ಫ್ರಿಜ್ಜಲ್ಲಿಟ್ಟರು ಕೂಡ ಅದು ಒಂದೊಂದು ಸಲ ವಾಸನೆ ಬರುತ್ತೆ ತುಂಬ ದಿನ ಆದರೆ. ಅದಕ್ಕೆ ನಾನೇನು ಮಾಡ್ತೀನಿ, ಫ್ರೀಝರಲ್ಲಿ ಇಡ್ತೀನಿ, ಆವಾಗ ಚೆನ್ನಾಗಿ ಆಗುತ್ತೆ. ಇವತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನ ಜಾಸ್ತಿ ಹಾಕಿಬಿಟ್ಟೆ ವಡೆಗೆ, ಹಾಗಾಗಿ ಸ್ವಲ್ಪ ಗ್ರೀನ್ ಕಲರ್ ಬಂದಿದೆ. ಮುಂಚೆ ನನಗೆ ವಡೆ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ, ಅಂದರೆ ಶೇಪಾಗಿ ಬರ್ತಾನೆ ಇರಲಿಲ್ಲ. ಸೋಸೆ ಹುಟ್ಟಲ್ಲೆಲ್ಲ ಹಿಡಿದು ಮಾಡ್ತಾಯಿದ್ದೆ. ಇವಾಗ ಪರವಾಗಿಲ್ಲ, ಸ್ವಲ್ಪ ಕಲಿತಾ ಇದ್ದೀನಿ. ಅಂದರೆ ಹಾಗೆ ಕೈಯಲ್ಲೇ ಬಿಟ್ಟರೂ ಬರುತ್ತೆ. ಅಂದರೆ ಕೈಗೆ ಸ್ವಲ್ಪ ನೀರನ್ನು ಜಾಸ್ತಿ ಹಚ್ಕೊಬೇಕು, ಹಚ್ಕೊಂಡು ವಡೆ ಬಿಡೋದ್ರಿಂದ ವಡೆ ತುಂಬ ಶೇಪಾಗಿ ಬರುತ್ತೆ. ನಾವು ಮಾಡೋ ಯಾವುದೇ ಕೆಲಸ ಆಗಲಿ ಶ್ರದ್ಧೆಯಿಂದ ಮತ್ತು ಪ್ರೀತಿಯಿಂದ ಮಾಡಿದ್ರೆ ಫಲ ಇಂದಲ್ಲ ನಾಳೆ ದೊರಕೇ ದೊರಕುತ್ತೆ ಅಂತಾರಲ್ಲ, ಹಾಗೇ ನಾವು ಮಾಡೋ ಕೆಲಸನ ನಾವು ತುಂಬ ಪ್ರೀತಿಯಿಂದ ಮಾಡಬೇಕಾಗುತ್ತೆ. ಏನೋ ಕೆಲಸ ಅಂತ ಮಾಡಿದ್ರೆ ಅದು ಯಾವ ಕೆಲಸನೂ ನಿಮಗೆ ಸರಿಯಾಗಿ ಬರೋದೇ ಇಲ್ಲ. ನಾನು ತುಂಬ ಜನರನ್ನು ನೋಡಿದ್ದೀನಿ, ಒಂದು ಕಸ ಹೊಡೆದ್ರೂ ಅಷ್ಟೇ, ಅದೊಂದು ಕಸ ಹೊಡಿಬೇಕಾ, ಅದೊಂದು ಕೆಲಸ. ಅವ್ರಿಗೆ ಕಸ ಹೋಗಿದೆಯೋ ಬಿಟ್ಟಿದೆಯೋ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅದು ಹೊಡಿಬೇಕಾ ಹೊಡಿತಾರೆ. ನಾನು ತುಂಬ ಜನರನ್ನ ಆ ಥರ ನೋಡಿದ್ದೀನಿ. ನಂಗೆ ಹಂಗೆ ಮಾಡಿದಾಗ ಸ್ವಲ್ಪ ಸಿಟ್ಟು ಬರುತ್ತೆ. ಮಾಡೋ ಕೆಲಸನ ನಮ್ಮಮ್ಮ ಬೈಯೋದು ಹಾಗೆ, ಮಾಡೋ ಕೆಲಸನ ನೆಟ್ಟಗೆ ಮಾಡಬೇಕು ಅಂತ. ಕೆಲಸನ ಮಾಡೇ ಮಾಡ್ತೀವಲ್ವ, ಅದನ್ನೇ ಸ್ವಲ್ಪ ನೀಟಾಗಿ ಮಾಡಿದ್ರೆ ಅದು ಚೆನ್ನಾಗಾಗುತ್ತೆ. ನೋಡಿ ನನ್ನ ವಡ ಕೂಡ ಇವಾಗ ಚೆನ್ನಾಗಿ ಬರ್ತಾಯಿದೆ, ಪರವಾಗಿಲ್ಲ ಶೇಪಲ್ಲಿ ಬರ್ತಾಯಿದೆ. ಇಡೀ ಉದ್ದಿನ ಬೇಳೆಯಲ್ಲಿ ವಡ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಏನೂ ಹಾಕೋದು ಬೇಡ, ಅಕ್ಕಿ ಹಿಟ್ಟು ಹಾಕೋದು ಬೇಡ, ಚಿರೋಟಿ ರವೆ ಹಾಕೋದು ಬೇಡ. ಮಿಕ್ಸಿಲೇ ಸ್ವಲ್ಪ ಜಾಸ್ತಿ ನುಣ್ಣಗಾಗೋ ತನಕ ರುಬ್ಬಿದ್ರೆ ವಡ ತುಂಬ ಚೆನ್ನಾಗಿ ಬರುತ್ತೆ. ಸೋಡಾನೂ ಹಾಕೋದು ಬೇಡ. ಸೋಡಾ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಒಂದೊಂದು ಸಲ ಎಣ್ಣೆನ ಜಾಸ್ತಿ ಕುಡಿಯುತ್ತೆ ವಡ. ಹಾಗಾಗಿ ನಾನು ಸೋಡಾ ಕೂಡ ಹಾಕೋದಿಲ್ಲ. ಸ್ವಲ್ಪ ಏನಾದರೂ ತೆಳು ಆಯಿತು ಅಂದರೆ ಮಾತ್ರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ, ಇಲ್ಲಾಂದರೆ ನಾನು ಏನೂ ಹಾಕಲ್ಲ, ಹಾಗೆ ಬರೀ ಉದ್ದಿನ ಬೇಳೆ ಹಾಕ್ತೀನಿ. ಕೆಲವೊಬ್ಬರು ಮೆಣಸಿನ್ಕಾಳು ಹಾಕ್ತಾರೆ, ನಂಗೆ ಆ ಮೆಣಸಿನ್ಕಾಳು ಬಾಯಿಗೆ ಸಿಕ್ಕರೆ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ನಾನು ಹಾಕೋದಿಲ್ಲ. ನಾನು ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ರುಬ್ಬೋದಕ್ಕೆ ಹಾಕ್ತೀನಿ. ನಮ್ಮ ಏನದು ತೋಟದಲ್ಲಿ ಒಂದು ನಿಂಬೆಹಣ್ಣು ಬಿಟ್ಟಿತ್ತಂತೆ, ಅದನ್ನು ಕೊಯ್ಕೊ ಬಂದಿದ್ದಾರೆ. ನೋಡಿ ವಡ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮದುವೆ ಮನೆಗಳಲ್ಲೆಲ್ಲ ಭಟ್ರು ಹೆಂಗೆ ಮಾಡ್ತಾರೆ ಗೊತ್ತಾ, ಒಂದು ಸಲ ವಡನ ವೈಟ್ ಕಲರಾಗಿ ಕರಿದಿಟ್ಕೊತಾರೆ. ಆ ನಂತರ ತಿಂಡಿಗೆ ಬರ್ತಾರಲ್ವ ಜನ, ಬಂದಂಗೂ ಮತ್ತೆ ಬಿಸಿ ಬಿಸಿ ಇದನ್ನು ಕರೆದು ಕೊಡ್ತಾರೆ. ಆವಾಗ ಗರಿ ಗರಿ ಆಗುತ್ತಂತೆ. ನಾನು ಅದು ಎರಡೆರಡು ಸಲ ಮಾಡಲ್ಲ, ಇದೇ ಥರ ಮಾಡ್ತೀನಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಚಮಚ ಹಾಕೋದು ಬೇಡ, ಏನೂ ಬೇಡ. ಅಂದರೆ ಚೂರು ತಣ್ಣಗಾದ ನಂತರ ನಾವು ಇಡ್ಲಿನ ತೆಗೆದ್ರೆ ಇಡ್ಲಿ ಸೂಪರಾಗಿ ಬರುತ್ತೆ. ನನಗೆ ಈ ಥರ ಇಡ್ಲಿ ನೋಡಿದಾಗೆಲ್ಲ ಮೀನಾಕ್ಷಿ ಭವನ್ ಇಡ್ಲಿ ನೆನಪಾಗುತ್ತೆ. ತುಂಬ ದಿನ ಆಯಿತು ಶಿವಮೊಗ್ಗನೂ ಹೋಗಿಲ್ಲ, ಎಲ್ಲೂ ಹೋಗ್ದೇನೆ ಹೊರಗಡೆ. ನಾನು ನಮ್ಮ ಮನೆಯವ್ರಿಗೆ ಅದೇ ಅಂತಿದ್ದೆ, ಒಂದಿನ ಹೋಗಿ ಮೀನಾಕ್ಷಿ ಭವನಲ್ಲಿ ತಿಂಡಿ ತಿನ್ನೋಣವಾ ಅಂತ. ನಂಗೆ ಯಾಕೋ ಗೊತ್ತಿಲ್ಲ, ದೋಸೆ ತಿನ್ನಬೇಕು ಅನಿಸುತ್ತೆ. ನಮ್ಮ ಮನೇಲೇ ನಾನು ಎಷ್ಟು ಸಲ ದೋಸೆ ಮಾಡ್ತೀನಿ, ಏನೋ ಒಂಥರ ಆ ಹೋಟ್ಲಲ್ಲಿ ದೋಸೆ ತಿಂದ್ರೇ ಒಂದು ಸಮಾಧಾನ ಅಂತ ಅನಿಸುತ್ತೆ. ಅಲ್ಲೇನು ಗೊತ್ತಾ, ದುಡ್ಡು ಕೊಟ್ಟಿರ್ತೀವಲ್ಲ, ಒಂದು ದೋಸೆ ತಿಂದರೆ ಹೊಟ್ಟೆ ತುಂಬಿಡುತ್ತೆ. ಮನೇಲಾದರೆ 2-3 ದೋಸೆ ತಿಂದರೂ ಹೊಟ್ಟೆ ತುಂಬಲ್ಲ, ಅದು ಏನೋ ಗೊತ್ತಿಲ್ಲ. ಆದರೆ ಇವಾಗೆಲ್ಲ ಸ್ವಲ್ಪ ಬದಲಾಗಿದೆ, ಒಂದು ಇಡ್ಲಿ ತಿಂದು ಒಂದು ದೋಸೆ ತಿನ್ನೋ ಕಾಲ ಬಂದಿದೆ. ಮುಂಚೆ ಎಲ್ಲ ಆ ಥರ ಇರ್ತಿರಲಿಲ್ಲ. ಒಂದು ದೋಸೆ ತಿಂದು ಒಂದು ಕಾಫಿ ಕುಡಿದ್ರೆ ನಮ್ಮ ತಿಂಡಿ ಅಲ್ಲಿಗೆ ಮುಗೀತಾ ಇತ್ತು. ಇವತ್ತು ನೋಡಿ ಎಷ್ಟು ಕಲರ್ ದಾಸವಾಳ ಹೂ ಬಿಟ್ಟಿದೆ ಅಂತ.
We rise like tall buildings as the chemicals they take us higher. The night's young, it has just begun, as she puts her hand in mine. We wanna chase the night.
ಈ ಟೈಮಿಗೆ ತುಂಬ ದನಗಳು ಬರುತ್ತೆ, ಹಾಗಾಗಿ ಮುಸ್ರೆ ಬಕೆಟ್ ಇತ್ತಲ್ವ ಅದನ್ನು ಇಟ್ಟೆ. ನಾನು ಇಡ್ತಿದ್ದಂಗೆ ಒಂದು ರಾಶಿ ದನಗಳು ಬಂದವು. ಒಂದೊಂದು ಸಲ ಜಗಳ ಅಂದರೆ ಜಗಳ ಶುರು ಮಾಡಿಬಿಡ್ತೇವೆ. ಹಾಗಾಗಿ ತುಂಬ ದನ ಇದ್ದಾಗ ನಾನು ಇಡೋಕ್ಕೆ ಹೋಗೋದೇ ಇಲ್ಲ. ಇವತ್ತು ಒಂದೇ ದನ ಇತ್ತು, ನಾನು ಇಡ್ತಿದ್ದಂಗೆ ತುಂಬ ದನಗಳು ಕೂಡ ಬಂದವು. ಹಾಗೆಯೇ ತಲೆಗೆ ನಾನು ಎಣ್ಣೆ ಹಚ್ಕೊಂಡು ಹಾಗೆ ಮೆಹಂದಿ ಹಚ್ಕೊಂಡೆ. ಮೆಹಂದಿ ಏನಾಗಿತ್ತು ಅಂದರೆ ಕಲಸಿದ್ದು ಸ್ವಲ್ಪ ತೆಳು ಆಗಿಬಿಟ್ಟಿತ್ತು, ಹಾಗಾಗಿ ನನ್ನ ಮುಖದ ಮೇಲೆಲ್ಲ ಮೆಹಂದಿ ಇಳಿದು ಬಿಟ್ಟಿತ್ತು. ನಮ್ಮನೆಯವರು ಇನ್ನೂ ಊರಿಗೆ ಹೋಗಿರಲಿಲ್ಲ. ಸ್ವಲ್ಪ ಟೊಮೆಟೊ ಕಾಯಿ ಇತ್ತಲ್ಲ, ಯಾರಿಗಾದರೂ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ಸೇರಿ ಟೊಮೆಟೊ ಕಾಯಿನ ಕೊಯ್ತಾ ಇದ್ದೀವಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young, it has just begun, as she puts her hand in mine. We wanna Chase the night, wanna dance to the light.
ಹಾಗೆಯೇ ಇವತ್ತು ನಾನು ಸ್ನಾನ ಮಾಡಿದಾಗೇ 1:15 ಏನೋ ಆಗಿತ್ತು. ಪೂಜೆ ಮಾಡಿದಾಗ ಕೂಡ ಲೇಟಾಗಿತ್ತು. ಯಾಕಂದರೆ ನಮ್ಮ ಮನೆಯವ್ರು ಬರೋದೇ 3 ಗಂಟೆ ಆಗುತ್ತೆ. ಹಾಗಾಗಿ ಅಡುಗೆನೂ ಅಷ್ಟೇ ನಾನು ಲೇಟಾಗೇ ಮಾಡಿದೆ. ಈಗ ನಮ್ಮ ಮನೆಯವ್ರು ಬಂದಿದ್ದಾರೆ, ಬಂದಿದ್ದು ಲೇಟಾಗಿತ್ತಲ್ವ, ಹಾಗಾಗಿ ಸಾರನ್ನು ಕೂಡ ನಾನು ಬಿಸಿ ಮಾಡಿದೆ, ಅನ್ನನೂ ಬಿಸಿ ಬಿಸಿ ಇತ್ತು. ಹಾಗೆಯೇ ಸೆಂಡಿಗೆ ಕೂಡ ಕರೆದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.